ನಮಸ್ಕಾರ. ಇವತ್ತು ಟಿವಿ ನೈನ್ನ ಎಕ್ಸ್ಪೋಗೆ ನಮ್ಮ ಜೊತೆ ಮನದ ಕಡಲು ಈ ಸಿನಿಮಾ ಏನು ಇನ್ನೊಂದು ವಾರದಲ್ಲಿ ರಿಲೀಸ್ ಆಗ್ತಾ ಇದೆ. ಅದರ ಹೀರೋಯಿನ್ ಆಗಿರುವಂಥ ಅಂಜಲಿ ಅನೀಶ್ ಅವ್ರು ನಮ್ಮನ್ನ ಜಾಯ್ನ್ ಆಗಿದ್ದಾರೆ. ಬನ್ನಿ, ಅವ್ರನ್ನ ಮಾತನಾಡ್ಸೋಣ. ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ, ಈ ಒಂದು ಎಕ್ಸ್ಪೋಗೆ ಸ್ವಾಗತ.
Thank you so much, happy to be here.
ಹೇಗೆ ಅನಿಸ್ತಾ ಇದೆ ಈ ಎಕ್ಸ್ಪೋ? ಯಾಕಂದ್ರೆ ಹಲವಾರು ಕಾರ್ಯಕ್ರಮಕ್ಕೆ ಹೋಗಿರ್ತೀರಾ. ಸಾಮಾನ್ಯವಾಗಿ ಬೆಂಗಳೂರಲ್ಲಿ ಒಂದು ಏರಿಯಾದಿಂದ ಇನ್ನೊಂದು ಏರಿಯಾಗೆ ಓಡಾಡೋದೇ ಕಷ್ಟ. ಬಟ್ ಇಲ್ಲಿ ಎಲ್ಲ ಬ್ರ್ಯಾಂಡ್ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಹೇಗೆ ಅನಿಸ್ತು ವೀಕ್ಷ ವೀಕ್ಷಣೆ ಮಾಡ್ತಾ?
ತುಂಬ ಚೆನ್ನಾಗಿ ಅನಿಸ್ತು. ಆ್ಯಕ್ಚುಲಿ ನಾನು ಎಲ್ಲ ಸ್ಟಾಲ್ಸ್ ಎಲ್ಲ ನೋಡ್ಕೊಂಬಂದೆ. Car ಇದೆ, ಫರ್ನಿಚರ್ ಇದೆ, ಅಪ್ಲಯನ್ಸಸ್ ಇದೆ, ಔಟ್ಡೋರ್ ಇಂಡೋರ್ ಫರ್ನಿಚರ್ ಎಲ್ಲದಿದೆ.
ಓಕೆ,
It's very nice. ನೀವು ಹೇಳ್ದಂಗೆ ನಾವು ಬೇರೆ ಬೇರೆ ಅಂಗಡಿ ಹೋಗೋ ಬದಲು ಒಂದೇ ಸರ್ತಿಗೆ ಇಲ್ಲಿ ಬಂದರೆ ಎಲ್ಲ ಸಿಕ್ಕತ್ತೆ. ಗಾಡಿನೂ ತೊಗೋಬೋದು, ಮನೆ ಒಂದಿದ್ರೆ ಸಾಕು, ಮಿಕ್ಕಿದೆಲ್ಲ ಸಿಕ್ಕತ್ತೆ ಇಲ್ಲಿಗೆ. Yeah,
but normally Anjali ಅವ್ರಿಗೆ ಏನು ಗ್ಯಾಡ್ಜೆಟ್ ಫ್ರೀಕಾ ಅಥವಾ ಆಟೋಮೊಬೈಲ್ ಕಾರ್ಗಳನ್ನ ಇಷ್ಟಪಡ್ತೀರಾ, ಫರ್ನಿಚರ್ ಇಷ್ಟನಾ? ಆಸ್ ಎ ಗರ್ಲ್ ನಿಮ್ಗೇನು ಇಷ್ಟ ಆಗುತ್ತೆ? ಆಸ್ ಅನ್ ಆಕ್ಟ್ರೆಸ್ ನಿಮ್ಗೇನು ಇಷ್ಟ ಆಗುತ್ತೆ?
as a girl and actress same. ನನಗೆ ಗಾಡಿಗಳು ತುಂಬ ಇಷ್ಟ.
ಓಕೆ, ಹಾಂ,
ನಾನು ನಾನು ಎಲ್ಲ ಕಡೆ ಡ್ರೈವ್ ಮಾಡ್ಕೊಂಡು ಹೋಗ್ತೀನಿ.
ಓಕೆ
ಸೊ ನನಗೆ ಕಾರ್ ಓಡ್ಸೋದು ತುಂಬ ಇಷ್ಟ. ಸೊ ನಂಗೆ ಕಾರ್ ನೋಡೋಕೆ ಇಷ್ಟ. ನನಗೇನು ಅಷ್ಟು ಕಾರ್ ಕ್ರೇಜಿ ಅಲ್ಲ, ಒಳ್ಳೆ ಒಂದು ಫಾಸ್ಟ್ ಕಾರ್ ಇದ್ದರೆ ಸಾಕು.
ಓಕೆ
ಸೊ ನಾನಾಗೆ ಫಾಸ್ಟಾಗಿ ಡ್ರೈವ್ ಮಾಡ್ತಾ ಇರ್ತೀನಿ. ಅದು ಒಂದು. ಆಮೇಲೆ ನನಗೆ ಫರ್ನಿಚರ್ ತುಂಬ ಇಷ್ಟ, ಔಟ್ಡೋರ್ ಫರ್ನಿಚರ್. ಒಂದಲ್ಲಿ ನೋಡಿದೆ, ಒಂದು ಹಟ್ ಥರ ಒಂದಿತ್ತು ಟೆರಿಸ್ ಫರ್ನಿಚರ್, ಅದು ನಂಗೆ ತುಂಬ ಇಷ್ಟ ಆಯಿತು.
ಓಕೆ
ಮನೆಗೆ ಹೋಗಿ ಅಮ್ಮಂಗೆ ತೋರಿಸಿ, ಅವ್ರಿಗೆ ಇಷ್ಟ ಆದರೆ ಅವನ್ನ ಕರ್ಕೊಂಬರ್ತೀನಿ.
ಓಕೆ ಓಕೆ ಮನದ ಕಡಲು ಟೈಟಲ್ಲೇ ತುಂಬ ಚೆನ್ನಾಗಿದೆ. ಆ ಟೈಟಲ್ ಕೇಳುವಾಗನೇ ಅನಿಸುತ್ತೆ ಈ ಸಿನಿಮಾದಲ್ಲಿ ಏನೋ ಒಂದು ಫ್ರೆಶ್ನೆಸ್ ಇದೆ, ಒಂದು ರೊಮ್ಯಾಂಟಿಕ್ ಸ್ಟೋರಿ ಇರ್ಬೋದು, ಟ್ರಯಾಂಗ್ಲರ್ ಲವ್ ಸ್ಟೋರಿನ ಗೊತ್ತಿಲ್ಲ ನನಗೆ, ಬಟ್ ಏನಿಟ್ಟಿದ್ದಾರೆ ಸೀಕ್ರೆಟ್ ಅಂತ. ಸ್ವಲ್ಪ ಮನದ ಕಡಲು ಬಗ್ಗೆ ಹೇಳೋದಾದ್ರೆ.
ನಿಮಗೆ ಮನದ ಕಡಲು ಸ್ಟೋರಿ ಬಗ್ಗೆ ಗೊತ್ತಾಗಬೇಕಂದ್ರೆ ಒಂದು ಸಿನಿಮಾ ನೋಡಬೇಕು. ಬಟ್ ಅದಕ್ಕಿಂತ ಮುಂಚೆ ನಾಡಿದ್ದು ಯಶ್ ಅವರು ನಮ್ಮ ಟ್ರೇಲರ್ ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ಟ್ರೇಲರಲ್ಲಿ ನಿಮಗೆ ಒಂದಷ್ಟು ಗೊತ್ತಾಗತ್ತೆ.
ಓಕೆ
ಬಟ್ ನಾನು ಲವ್ ಸ್ಟೋರಿ ಅನ್ನೋಕ್ಕಿಂತ ಜಾಸ್ತಿ it's a story about love in all types of ways.
okay
Friendship ಇರಲಿ, ನಂದು ಮತ್ತು ರಾಶಿಕಾದು ಫ್ರೆಂಡ್ಶಿಪ್ ಇದೆ ಸಿನಿಮಾಲಿ, ಸೊ ಅದು ಒಂದು ಟೈಪ್ ಆಫ್ ಲವ್.
ಓಕೆ
ನಂದು ಸುಮುಖ ಅದು ನಂದು, ಆಮೇಲೆ ಸುಮುಖ ಮತ್ತು ರಾಶಿಕಾದು, ಹಾಗೂ ನಂದು ರಘು ಸರ್ದು. ಅಂದರೆ ಲವ್ ಅಂದರೆ ನಾವು ಬರೀ ರೊಮ್ಯಾಂಟಿಕ್ ಲವ್ ಬಗ್ಗೆ ಮಾತಾಡ್ತೀವಿ, ಬಟ್ ನೀ ಆ ಪ್ಲಟಾನಿಕ್ ಲವ್ ಇರತ್ತಲ್ಲ, ಅದು ಜಾಸ್ತಿ ಯಾರೂ ಮಾತಾಡಲ್ಲ.
ಓಕೆ ಓಕೆ
That's the most important. ನಮಗೆಲ್ಲ ಲವ್ ಇದ್ದರೆ ಅಮೇಝಿಂಗ್, ಬಟ್ ಅದಕ್ಕಿಂತ ಜಾಸ್ತಿ ಫ್ರೆಂಡ್ಶಿಪ್ ಜಾಸ್ತಿ ಇಂಪಾರ್ಟೆಂಟ್ ಅಲ್ಲ.
ಹೌದು,
ನಮ್ಮ ಲವ್ ವಿತ್ our parents, ನಮ್ಮ love with our friends, that's the best type of love I feel. So it's a story about love, all types of love.
Okay. ಕೊನೆಯದಾಗಿ ಈ ಎಕ್ಸ್ಪೋ ಬರೋರಿಗೆ, ನಿಮ್ಮನ್ನ ಪ್ರೀತಿಸುವಂಥವ್ರು, ಅಭಿಮಾನಿಗಳು, ಅವ್ರಿಗೇನು ಹೇಳ್ತೀರಾ ವೀಕ್ಷಕರಿಗೆ? ಹಾಗೆ ಮನದ ಕಡಲುಗೆ ಎರಡಕ್ಕೂ ಹೇಗೆ welcome ಮಾಡ್ತೀರಾ ಅಂತ?
ಸೊ ಮನದ ಕಡಲು ಮಾರ್ಚ್ ಇಪ್ಪತ್ತೆಂಟಕ್ಕೆ ರಿಲೀಸ್ ಆಗ್ತಾ ಇದೆ. ನಿಮಗೆ ಖಂಡಿತ ಇಷ್ಟ ಆಗೇ ಆಗತ್ತೆ, ಅದು ನನ್ನ ಗ್ಯಾರಂಟಿ. ನನ್ನ ಗ್ಯಾರಂಟಿ ತೊಗೊಂಡು ಬನ್ನಿ. ಏನಾದ್ರು ಇದ್ದರೆ ಗ್ಯಾರಂಟಿ ನಾನೇ ಕೊಡ್ತೀನಿ, ಸೊ ನೋ ಪ್ರಾಬ್ಲಮ್. ಮನದ ಕಡಲು ಮಾರ್ಚ್ ಇಪ್ಪತ್ತೆಂಟಕ್ಕೆ ರಿಲೀಸ್ ಆಗ್ತಾ ಇದೆ. It's a really good story, ಒಳ್ಳೆ ಸ್ಟೋರಿ, ಒಳ್ಳೆ ಕತೆ. ನಾವು ಕಷ್ಟಪಟ್ಟು ಮಾಡಿದ್ದೀವಿ ಅಂತ ಹೇಳಲ್ಲ, because ಯಾರೇ ಸಿನಿಮಾ ಮಾಡಿದಾಗ ಕಷ್ಟಪಟ್ಟೇ ಮಾಡ್ತಾರೆ. ಯಾರು ಬೇಕು ಅಂತ ಕಷ್ಟ ಪಡದೇ ಇರಲ್ಲ ಇರಲ್ಲ.
ನಿಜ.
ಸೊ ನಾವು ಕಷ್ಟಪಟ್ಟು ಮಾಡಿದ್ದೀವಿ, ಬಟ್ ಅದಕ್ಕಿಂತ ಜಾಸ್ತಿ ತುಂಬ ಪ್ರೀತಿ ಮತ್ತು ಪ್ರೋತ್ಸಾಹದಿಂದ ಮಾಡಿದ್ದೀವಿ. That's the most important thing. ಹಾಗೂ ಯೋಗರಾಜ್ ಸರ್ ತುಂಬ ಹಿಟ್ಸ್ ಕೊಟ್ಟಿದ್ದಾರೆ, ತುಂಬ you new ಕಮರ್ಸ್ಗೆ welcome ಮಾಡಿದ್ದಾರೆ. ನಮಗೂ ಅಷ್ಟೇ ಲವ್ ಕೊಡಿ, ನಮಗೂ ಅಷ್ಟೇ ಪ್ರೀತಿ ಕೊಡಿ. ತುಂಬ ಚೆನ್ನಾಗಿದೆ ಸಿನಿಮಾ. ನಾನು ಸಿನಿಮಾಲಿ ಇದ್ದೀನಿ ಅಂತ ಹೇಳ್ತಾ ಇಲ್ಲ, but as a viewer also ತುಂಬ ಚೆನ್ನಾಗಿದೆ. ನಿಮ್ಗೆ ಎಲ್ರಿಗೂ ಇಷ್ಟ ಆಗುತ್ತೆ. ಸೊ ಮಾರ್ಚ್ ಇಪ್ಪತ್ತೆಂಟಿಗೆ ಬಂದು ನೋಡಿ.
ಓಕೆ, ಎಕ್ಸ್ಪೋಗೆ ಹೇಗೆ welcome ಮಾಡ್ತೀರಾ ಟಿವಿ ನೈನ್ ಎಕ್ಸ್ಪೋಗೆ?
ಎಕ್ಸ್ಪೋ ನಿಮಗೆ ಒಂದು ಕಡೆ ಹೋದರೆ ಎಲ್ಲ ಸಿಕ್ಕತ್ತಂತ ಒಂದು ಜಾಗ ಅಂದರೆ ಇದೇ ಜಾಗ. ಎಲ್ಲ ನಿಮ್ಮ ಮನೆಗೆ ಏನೇನು ಬೇಕಾಗುತ್ತೋ ಎಲ್ಲ ಈ ಎಕ್ಸ್ಪೋಲ್ಲಿ ಸಿಕ್ಕತ್ತೆ. ಎಷ್ಟು ಚೆನ್ನಾಗಿದೆ. ಆಮೇಲೆ ಹಾಗೂ ನಾನು ನೋಡಿದೆ, ಎಲ್ಲ ತುಂಬ ಡಿಸ್ಕೌಂಟ್ ರೇಟ್ಸಲ್ಲಿದೆ.
ಹೌದು ಹೌದು.
ಇದು ಸ್ಟೋರಲ್ಲೂ ಇಷ್ಟು ಡಿಸ್ಕೌಂಟ್ ರೇಟ್ಸಲ್ಲಿ ಇಲ್ಲ ಅಂತ ನಂಗೆ ಗೊತ್ತಾಯಿತು. So that's amazing. ಬರೀ ಸಂಡೇ ತನಕ ಇದೆ. ಸೊ ಸಂಡೇ ತನಕ ಟೈಮ್ ಇದೆ, ಬನ್ನಿ, ಎಲ್ಲ ನೋಡಿ. ಒಂದು crazy ninety eight inch T V ಇದೆ, ನನಗೆ ಬೇಕು ಅದು. ಬಟ್ ನೀವು ತೊಗೊಂಡ್ರೇನೂ ಓಕೆ. ಗಾಡಿಗಳಿದೆ, ಫರ್ನಿಚರ್ ಇದೆ, ಅಪ್ಲಯನ್ಸಸ್ ಇದೆ, ಎಲ್ಲ ಇದೆ. ಸೊ ಬನ್ನಿ.
Thank you so much Anjali ಅವರೇ. ಒಳ್ಳೇದಾಗಲಿ, ಸಿನಿಮಾ ಬ್ಲಾಕ್ ಬಸ್ಟರ್ ಆಗಲಿ, ಇನ್ನೊಂದು ಮುಂಗಾರು ಮಳೆ ಆಗಲಿ ಅಂತ ನಾನು ಬಯಸ್ತೇನೆ. ಎಸ್, ಇದಾಗಿತ್ತು ಅಂಜಲಿ ಅನೀಶ್ ಅವರು, ಮನದ ಕಡಲು ಹೀರೋಯಿನ್, ಇವತ್ತಿನ ಎಕ್ಸ್ಪೋಗೆ ಬಂದು ಮಾತನಾಡಿದ್ರು. ಕ್ಯಾಮ್ರಾಮನ್ ವಾಲಿ ಜೊತೆ ಅವಿನಾಶ್ ಶಿವಾನ್, ಟಿವಿ ನೈನ್, ಬೆಂಗಳೂರು.